ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಅಕ್ಕಿ ನೆನೆಸಿಲ್ಲ ಅಂತ ಟೆನ್ಷನ್ನು, ಅಕ್ಕಿ ರುಬ್ಬಿಲ್ಲ ಅಂತ ಟೆನ್ಷನ್ನು, ಅವೆಲ್ಲ ಯಾವುದು ಬೇಡ. ಸಿಂಪಲ್ ಆಗಿ ದಿಢೀರನೆ ದೋಸೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಒಂದು ಬೌಲ್ ತಗೊಂಡಿದ್ದೀನಿ, ಅದಕ್ಕೆ 1 ಕಪ್ಪು ರವೆನ ತಗೊಂಡಿದ್ದೀನಿ. ನಿಮ್ಮ ಹತ್ರ ದೊಡ್ಡ ರವೆ ಇದ್ರೆ ಅದನ್ನ ಮಿಕ್ಸಿಗೆ ಹಾಕೊಂಡು ತಗೊಳ್ಳಿ. ನೀವು ಯಾವ್ದಾದ್ರು ಒಂದು ಬೌಲನ್ನ ಮೆಜರ್ಮೆಂಟಿಗೆ ಅಂತ ತಗೊಳ್ಳಿ, ಮನೇಲಿ ಯಾವುದೇ ಇರ್ಲಿ ಅದನ್ನೇ ಆ ಬೌಲನ್ನೇ ತಗೊಳ್ಳಿ. ನೋಡಿ, ಇವಾಗ ಅರ್ಧ ಕಪ್ಪು ಗೋಧಿ ಹಿಟ್ಟು ತಗೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೌಲ್ ತಗೊಂಡಿದ್ರೆ ಅದರ ಅರ್ಧ ಭಾಗ ನೀವು ಗೋಧಿ ಹಿಟ್ಟನ್ನ ತಗೊಳ್ಳಿ. ಇದರ ನಂತರ ಯಾವ ಕಪ್ಪಿಂದ ನೀವು ರವಾನ ತಗೊಂಡಿದ್ರೋ ಅದೇ ಕಪ್ಪಿಂದ 1 ಕಪ್ಪು ಮೊಸರು ತಗೋಬೇಕು. ನೀವು ಯಾವ್ದಾದ್ರು ಬೌಲ್ ತಗೊಳ್ಳಿ, ಅದೇ ಕಪ್ಪಿಂದ 1 ಕಪ್ ಮೊಸರು ಅಷ್ಟೇ ತಗೋಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲವನ್ನು ಚೆನ್ನಾಗಿ ಕಲಸಿ. ನಾನು ಹೇಳಿರೋ ಮೆಜರ್ಮೆಂಟು ನಿಮಗೆ ಅರ್ಥ ಆಗಿದೆ ಅನ್ಸುತ್ತೆ. ಅರ್ಥ ಆಗಿದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಮೊಸರು ರವಾ ಎಲ್ಲ ಚೆನ್ನಾಗಿ ಕಲಸ್ಬೇಕು, ಎಲ್ಲ ಹೊಂದ್ಕೋಬೇಕು. ಇವಾಗ ಕಲ್ಸಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ನಾನು ಅರ್ಧ ಕಪ್ ನೀರು ತಗೊಂಡಿದ್ದೇನೆ. ಅದನ್ನ ಸ್ವಲ್ಪ ಸ್ವಲ್ಪ ಹಾಕಿ ಕಲಸಿ, ಜಾಸ್ತಿ ಹಾಕಕ್ ಹೋಗ್ಬೇಡಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕೊಂತಾನೆ ಕಲಸಿ. ಒಮ್ಮಗ್ಲೇ ಅರ್ಧ ಬೌಲ್ ಫುಲ್ ಹಾಕಕ್ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂತ ಕಲಸಿ. ಅಂದ್ರೆ ನಮಗೆ ಎಷ್ಟು ನೀರು ಬೇಕಾಗತ್ತಂತ ಗೊತ್ತಾಗತ್ತೆ. ಇವೆಲ್ಲವನ್ನು ಚೆನ್ನಾಗಿ ಕಲಸ್ಕೊಂಡು ನಾನು ಬರ್ತೀನಿ. ನೋಡಿ, ಈ ತರ ಆದ್ರೆ ಸಾಕು. ಒಂದ್ 5-10 ನಿಮಿಷ ಮುಚ್ಚಿಡಿ. ಇದರಲ್ಲಿ ನಾನು ಗೋಧಿ ಹಿಟ್ಟು ಎಷ್ಟು ತಗೊಂಡಿದ್ದೆ ಅಷ್ಟು ನಾನು ನೀರು ತಗೊಂಡಿದ್ದೆ. 1 ಚಮಚ ನೀರು ಇವಾಗ ಉಳ್ದಿದೆ ನೋಡಿ. ಈ ನೀರನ್ನ ಸೈಡ್ಗೆ ಇಟ್ಕೊಳ್ಳಿ, ಆಮೇಲೆ ಬೇಕಾಗತ್ತೆ. ಹಿಟ್ಟು ನೆನೆವರೆಗೂ ಅಲ್ಲಿವರೆಗೂ ನಾನು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡ್ ಬರೋಣ. ನೋಡಿ, ಗ್ಯಾಸ್ ಹಚ್ಚಿದ್ದೀನಿ, ಅದ್ರ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ 1 ಅಥವಾ 2 ಸ್ಪೂನ್ ಎಣ್ಣೆ ಹಾಕೊಂತ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಸಾಸಿವೆ ಮತ್ತೆ ಜೀರಿಗೆನ ಹಾಕೊಂತ ಇದ್ದೀನಿ. ಇವೆರಡು ಚಟಪಟ ಆದ್ಮೇಲೆ ಸ್ವಲ್ಪ ಹಿಂಗು, 1 ಚಮಚ ಕಡಲೆಬೇಳೆ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದರ ಜೊತೆಗೆ ಉದ್ದಿನ ಬೇಳೆ, ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಉದ್ದಕ್ಕೆ ಕಟ್ ಮಾಡಿರುವ ಒಂದು ಈರುಳ್ಳಿನ ನಾನು ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ. ನೋಡಿ, ಈರುಳ್ಳಿ ಇಷ್ಟು ಫ್ರೈ ಆದ್ರೆ ಸಾಕು. ಇವಾಗ 2 ಕಡ್ಡಿ ನಾನು ಕರಿಬೇವು ಹಾಕ್ತಾ ಇದ್ದೀನಿ, ಫ್ರೆಶ್ ಆಗಿರೋದು. ಹತ್ರ ಯಾವ್ದಿರುತ್ತೋ ಅದನ್ನು ಹಾಕೊಳ್ಳಿ. ಜಿಂಜರ್ ಗಾರ್ಲಿಕ್ ಪೇಸ್ಟು ಇದು ಆಪ್ಷನಲ್, ನಿಮಗೆ ಬೇಕಾದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಇದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಆಮೇಲೆ ಒಂದು ಹಸಿ ಮೆಣಸಿನಕಾಯಿ ಉದ್ದಕ್ಕೆ ಕಟ್ ಮಾಡಿರೋದು, ಇದನ್ನು ಕೂಡ ಹಾಕಿ ಫ್ರೈ ಮಾಡಿ.
ನೋಡಿ, ಹಸಿಮೆಣಸಿನಕಾಯಿ, ಈರುಳ್ಳಿ ಎಲ್ಲವೂ ಫ್ರೈ ಆಗಿದೆ. ನೋಡಿ, ಈ ತರ ಫ್ರೈ ಆದ್ರೆ ಸಾಕು. ನೋಡಿ, 1 ಚಮಚ ಕಡಲೆ ಹಿಟ್ಟು ಹಾಕೊಂತ ಇದ್ದೀನಿ. ಇದು ಸ್ವಲ್ಪ ಥಿಕ್ನೆಸ್ ಮಾಡುತ್ತೆ, ಆಮೇಲೆ ಟೇಸ್ಟ್ ಕೊಡುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇದ್ರ ಜೊತೆಗೆ ಮಸಾಲೆ ಹಾಕೊಂಡ್ಬಿಡೋಣ. 1 ಚಮಚ ಅರಿಶಿನ ಪುಡಿ, 1 ಚಮಚ ಧನಿಯಾ ಪುಡಿ. ನಿಮಗೆ ಬೇಕಾದ್ರೆ ಖಾರದ ಪುಡಿ ಹಾಕೊಳ್ಳಿ, ನಾನು ಮಕ್ಕಳು ತಿಂತಾರೆ ಅದಕ್ಕೆ ನಾನು ಕಡಿಮೆನೇ ಹಾಕ್ತಾ ಇದ್ದೀನಿ. ನೋಡಿ, ಕುದಿಸಿ ಸಿಪ್ಪೆ ತೆಗೆದಿರುವ ಆಲೂಗಡ್ಡೆನ ನಾನು ಸ್ಮ್ಯಾಶ್ ಮಾಡಿ ಇದ್ರೊಳಗೆ ಹಾಕೊಂತ ಇದ್ದೀನಿ. ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ತರ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ 1 ಕಪ್ಪು ನಾನು ನೀರು ಹಾಕೊಂತ ಇದ್ದೀನಿ. ಒಂದೇ ಸಲ ಹಾಕ್ಬೇಕು, ಎರಡೆರಡು ಸರಿ ಮೂರ್ ಮೂರ್ ಸರಿ ಹಾಕ್ಬೇಡಿ. ಒಂದೇ ಎಟ್ ಎ ಟೈಮಲ್ಲೇ ಹಾಕಿ. ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನ ನೀವು ಹಾಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಇವಾಗ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಖಾರ ಏನಾದ್ರೂ ಕಡಿಮೆ ಇದ್ರೆ ಇವಾಗ ಹಾಕೊಳ್ಳಿ. ಇವಾಗ ಗ್ಯಾಸ್ ಆಫ್ ಮಾಡಿ ಅರ್ಧ ಹೋಳು ನಿಂಬೆ ಹಣ್ಣಿನ ರಸ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ. ಆಮೇಲೆ ಮೇಲಿಂದ ಕೊತ್ತಂಬರಿ ಹಾಕಿ ಸರ್ವ್ ಮಾಡಿ. ನೋಡಿ, ಈ ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತಂತ ಕಮೆಂಟ್ ಮೂಲಕ ತಿಳಿಸಿ. ಈ ಪಲ್ಯನ ಸೈಡಿಗೆ ಇಟ್ಕೊಂಡು ಇವಾಗ ದೋಸೆ ಬ್ಯಾಟ್ರಿ ಯಾವ ತರ ಆಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇವಾಗ ಬ್ಯಾಟ್ರಿ ಸ್ವಲ್ಪ ಗಟ್ಟಿಯಾಗಿದೆ. ಆಗಲೇ ಒಂದ್ ಕಪ್ಪಲ್ಲಿ ನೀರು ಉಳಿದಿತ್ತಲ್ಲ, ಆ ಕಪ್ಪನ್ನ ಎಲ್ಲ ನೀರನ್ನ ಇದ್ರೊಳಗೆ ಹಾಕಿ ಚೆನ್ನಾಗಿ ಕಲಸಿ. ಇವಾಗ ನೀವು ಬೇಕಿಂಗ್ ಸೋಡಾ ಅಥವಾ ಈನೋ ಕೂಡ ಹಾಕೋಬಹುದು. ನಾನು ಏನು ಹಾಕ್ತಾ ಇಲ್ಲ, ಹಂಗೆ ಮಾಡ್ತೀನಿ ನೋಡಿ. ನೋಡಿ, ಈ ತರ ಪರ್ಫೆಕ್ಟ್ ಆಗಿದೆ. ಇವಾಗ ಮಾಡೋಣ ಬನ್ನಿ. ನೋಡಿ, ಇವಾಗ ಗ್ಯಾಸ್ ಹಚ್ಚಿದ್ದೇನೆ, ಅದನ್ನು ಮೀಡಿಯಂ ಫ್ಲೇಮಲ್ಲೇ ಇರ್ಲಿ. ಇದು ಹಂಚು ಸ್ವಲ್ಪ ಬಿಸಿ ಆದ್ಮೇಲೆ ನೀರ್ ಚುಮ್ಸ್ಕಿ ಅದನ್ನು ಒರೆಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಪೇಪರಿಂದ ಒರೆಸ್ಕೊಳ್ಳಿ, ಅಥವಾ ಬಟ್ಟೆ ಕೂಡ ಇಂದನೂ ಒರೆಸ್ಕೋಬಹುದು. ಇವಾಗ ಮತ್ತೆ ನೀರಿಂದ ಚುಮುಕ್ಸಿ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಅಂದ್ರೆ ಹಂಚು ಬಿಸಿ ಇರುತ್ತಲ್ಲ, ಬಿಸಿ ಇರಬಾರ್ದು, ನಾರ್ಮಲ್ ಅಲ್ಲಿ ಇರ್ಬೇಕು. ನೋಡಿ, ನಾನು ಈ ತರ ಮಾಡ್ಕೊಂತಾ ಇದ್ದೀನಿ. ನಿಮಗ್ ಗೊತ್ತಾಗ್ಲಿಲ್ಲ ಅಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅಂದ್ರೆ ನಿಮಗೆ ಗೊತ್ತಾಗತ್ತೆ. ದೋಸೆ ಹಾಕ್ಬೇಕಾದ್ರೆ ಗ್ಯಾಸು ಲೋ ಫ್ಲೇಮ್ ಅಲ್ಲಿ ಇರ್ಲಿ. ಇವಾಗ 1 ಚಮಚ ಈ ಬ್ಯಾಟ್ರನ್ನ ಹಾಕೊಂಡು ಅಗ್ಲ ಮಾಡ್ಕೊಳ್ಳಿ. ಗ್ಯಾಸನ್ನ ಮೀಡಿಯಂ ಅಲ್ಲೇ ಇಟ್ಕೊಂಡು ಮೇಲಿಂದ ಕಾರ್ನರ್ ಕಾರ್ನರ್ ಅಲ್ಲಿ ಎಣ್ಣೆ ಅಥವಾ ತುಪ್ಪ ಹಾಕೋಬಹುದು. ಎಲ್ಲ ಕಡೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಟು ಇದನ್ನ ಚೆನ್ನಾಗಿ ಬೇಯಿಸಿ ಮೇಲಿಂದ ಸ್ವಲ್ಪ ಕೆಂಪ್ ಕೆಂಪಗೆ ಮತ್ತೆ ಕ್ರಿಸ್ಪಿ ತರ ಕಾಣುತ್ತಲ್ಲ, ಆವಾಗ ನೀವು ತಕ್ಕೋಬಹುದು. ಗೊತ್ತಾಗ್ಲಿಲ್ಲ ಅಂದ್ರೆ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ, ಅಂದ್ರೆ ನಿಮ್ಗೆ ಅರ್ಥ ಆಗತ್ತೆ. ಮೇಲಿಂದ ನೋಡ್ಬೋದು ನೀವು ಯಾವ ತರ ಕಾಣ್ತಾ ಇದೆ. ಈ ತರ ಆದ್ರೆ ಸಾಕು. ಇವಾಗ ಈಸಿಯಾಗಿ ಬಂದ್ಬಿಡುತ್ತೆ ಕಾರ್ನರ್ ಎಲ್ಲ ಬಿಟ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಒಂದ್ಸಲ ಟ್ರೈ ಮಾಡಿ. ಇದೇ ತರ ಇನ್ನೊಂದ್ ಮಾಡಿ ತೋರಿಸ್ತೀನಿ ನೋಡಿ. ಮತ್ತೆ ಇವಾಗ ನೀರ್ ಚುಮುಸ್ಬೇಕು, ಆಮೇಲೆ ಬಟ್ಟೆಯಿಂದ ಒರೆಸ್ಕೊಳ್ಳಿ. ನೆನ್ಪಿರ್ಲಿ, ಈ ಹಿಟ್ಟು ಹಾಕ್ಬೇಕಾದ್ರೆ ಗ್ಯಾಸ್ ಲೋ ಫ್ಲೇಮ್ ಅಲ್ಲೇ ಇಡಿ. ಆಮೇಲೆ ದೋಸೆ ಬ್ಯಾಟ್ರನ್ನ ಹಾಕೊಂಡು ಅಗ್ಲ ಮಾಡ್ಕೊಳ್ಳಿ.
ನೋಡಿ, ಈ ತರ ಹಾಕೊಳ್ಳಿ. ಆಮೇಲೆ ಮೇಲಿಂದ ಸ್ವಲ್ಪ ಎಣ್ಣೆ, ಎಲ್ಲಾ ಕಡೆನೂ ಎಣ್ಣೆ ಹಾಕಿ. ಎಲ್ಲ ಕಡೆ ಎಣ್ಣೆ ಹಾಕಿದ್ಮೇಲೆ ಇವಾಗ ಮೀಡಿಯಂ ಫ್ಲೇಮಲ್ಲೇ ಗ್ಯಾಸ್ ಮಾಡ್ಕೊಳ್ಳಿ. ದೋಸೆ ಹಿಟ್ಟು ಹಾಕ್ಬೇಕಾದ್ರೆ ಸ್ವಲ್ಪ ಒಂದ್ ಕಡೆ ಜಾಸ್ತಿ ಒಂದ್ ಕಡೆ ಕಡಿಮೆ ಆಗಿರುತ್ತಲ್ಲ, ಅದನ್ನ ನಾವು ಈ ತರ ಈಕ್ವಲ್ ಆಗಿ ಮಾಡಿದ್ರೆ ಅದು ಕರೆಕ್ಟ್ ಆಗತ್ತೆ. ಗ್ಯಾಸು ಮೀಡಿಯಂ ಫ್ಲೇಮಲ್ಲೇ ಇರಲಿ. ಆಮೇಲೆ ನೋಡಿ, ಇದು ಬೇಯ್ತಾ ಬೇಯ್ತಾ ಮೇಲಿಂದ ಸ್ವಲ್ಪ ಕೆಂಪಗಾಗತ್ತೆ. ಕಾರ್ನರ್ ಕಾರ್ನರು ಸೆಂಟ್ರಲ್ಲಿ ಕೆಂಪು ಕೆಂಪಗಾಗತ್ತೆ. ಆವಾಗ ನೀವು ತಕ್ಕೋಬಹುದು. ನೋಡಿ, ಇವಾಗ ಡಿಫ್ರೆನ್ಸ್ ನೋಡ್ಬೋದು, ಮೇಲಿಂದ ಸ್ವಲ್ಪ ಕೆಂಪಗಾಗ್ತಾ ಇದೆ. ನೋಡಿ, ಈ ತರ ಬಂದ್ರೆ ಸಾಕು. ಇವಾಗ ತಕೊಂಡ್ಬಿಡೋಣ.
ತೆಗೆದ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಒಂದ್ಸಲ ಟ್ರೈ ಮಾಡಿ. ನಾನು ಎಲ್ಲ ದೋಸೆನ ಇದೇ ಥರ ಮಾಡ್ಕೊಂಡು ಬರ್ತೀನಿ. ಈ ಬ್ಯಾಟ್ರಿಂದ ಒಂದು ಸಣ್ಣ ಫ್ಯಾಮಿಲಿ ತಿನ್ನುವಷ್ಟು ಆಗಿದೆ ದೋಸೆ. ನೋಡಿ ಯಾವ ಥರ ಬಂದಿದೆ, ಎಷ್ಟು ಕ್ರಿಸ್ಪಿ ಆಗಿದೆ. ಒಂದ್ಸಲ ಟ್ರೈ ಮಾಡಿ ಹೇಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you for watching my video.